ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ. ಪಾಂಪ್ಲೆಟ್ಗಳನ್ನ ಕೈಯಲ್ಲಿ ಹಿಡ್ಕೊಂಡ್ಮೇಲೆ.
ಹತ್ತು ಸಾವಿರದ ನಲವತ್ತು ಜನ ಗ್ರಾಮ ಸಹಾಯಕರ ಬೇಡಿಕೆ ಸೇವಾ ಭದ್ರತೆ ಮತ್ತು ಕನಿಷ್ಠ ವೇತನ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಆಗ್ಬೇಕು ಅಂತ ನಾವೇನ್ ಡಿಮ್ಯಾಂಡ್ ಮಾಡ್ತಾ ಇದ್ವಿ ಸರ್ಕಾರಕ್ಕೆ. ಈಗ ಸನ್ಮಾನ್ಯ ಅಧಿಕಾರಿಗಳು ಬಂದು, ಸನ್ಮಾನ್ಯ ಆಯುಕ್ತರು ಬಂದು ಈಗ ನಮ್ಗೆ ಇಲ್ಲ, ಗ್ರಾಮ ಸಹಾಯಕರದ್ದು ಸೇವೆ ಬಹಳ ಅತ್ಯವಶ್ಯಕ ಇದೆ, ನಾವು ಕೂಡ ನೀವು ಸ್ಟ್ರೈಕ್ ಮಾಡಿ ಮಾಡದೇ ಇರಲಿ, ನಿಮ್ಮ ಎಲ್ಲ ಒಂದು ವಿಷಯಗಳನ್ನ ನಾವು ಗಮನದಲ್ಲಿಟ್ಕೊಂಡು ನಿಮ್ಮ ಫೈಲ್ ಮೂವ್ಮೆಂಟ್ ಮಾಡ್ತಾ ಇದ್ದೀವಿ. ಈಗ ಹತ್ತು ಲಕ್ಷ ಇಡ್ಗಟ್ಟು ಕೊಡಕ್ಕಾದ್ರೆ ಸರ್ಕಾರದಲ್ಲಿ ಒಂದು ತೀರ್ಮಾನ ಆಗ್ತಾ ಇದೆ, ಆ ಕೆಲವೇ ದಿನಗಳಲ್ಲಿ ಆಗುತ್ತೆ ಅಂತ ಸನ್ಮಾನ್ಯ ಆಯುಕ್ತರು ಈಗ ತಮ್ಮ ಮುಂದೆ ಎಲ್ಲ ಮಾಧ್ಯಮದ ಮುಂದೆ ಕೂಡ ಹೇಳಿದ್ದಾರೆ. ಸಾಹೇಬರು ಹೇಳಿದ್ ಸರಿ ಇದೆ, ಆದ್ರೆ ನಾವೇನ್ ಕೇಳ್ತಾ ಇದೀವಿ, ಈಗಾಗಲೇ ಮಾನ್ಯ ಕಂದಾಯ ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ನಮ್ಗೆ ಏನ್ ಮಾಡ್ಕೊಟ್ಟಿದ್ರು, ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ಮಾತಾಡಿ ಕೇವಲ ಮೂರು ತಿಂಗಳಲ್ಲಿ ನಾನು ಗ್ರಾಮ ಸಹಾಯಕರಿಗೆ ಸೇವಾ ಭದ್ರತೆ ಕೊಡ್ಸಕ್ಕೆ ನಾನು ತಯಾರಿದ್ದೀನಿ, ನಾನು ನಿಮ್ ಕೆಲಸದಲ್ಲಿ ಭದ್ರವಾಗಿದ್ದೀನಿ ಅಂತ ಹೇಳಿದ್ರು. ಅದ್ರ ಜೊತೆಗೆ ನಾವು ಸುಮಾರು ಸಲ ಭೇಟಿಯಾದಾಗಲೂ ಕೂಡ ಇದನ್ನೇ ಆ ಮಾತು ರಿಪೀಟ್ ಮಾಡಿದ್ರು, ಅವ್ರು ಇಲ್ಲ ಅಂದಿಲ್ಲ, ರಿಪೀಟ್ ಮಾಡಿದ್ರು ಅಷ್ಟೇ. ಆದ್ರೆ ಈ ಬದ್ಧ ಈ ಏನು ಈಗ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಈ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಮಾನ್ಯ ಸಚಿವರು ತೀರ್ಮಾನ ತಗೊಳ್ಳಿ ನಮ್ಮ ಡಿಮ್ಯಾಂಡ್.
ಸರ್, ಈಗ ಮೊನ್ನೆ ಹೊಸಕೋಟೆಯಲ್ಲಿ ಸರ್ಕಾರ ನಾವು ಇಷ್ಟು ಸಾಧನೆ ಮಾಡಿದೀವಿ, ಅಷ್ಟು ಸಾಧನೆ ಮಾಡಿದ್ವಿ ಅಂತ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಅಲ್ಲೂ ಕೂಡ ನಿರೂಪಣೆ ಮಾಡಿದ್ದು, ಕಾರ್ಯಕ್ರಮ ಉಸ್ತುವಾರಿ ತಗೊಂಡಿದ್ದು ನಮ್ಮ ಕಂದಾಯ ಸಚಿವರೇ ಕೃಷ್ಣ ಬೈರೇಗೌಡರು. ಅವ್ರು ಏನ್ ಹೇಳಿದ್ರು ಒಂದೇ ಮಾತು, ನಾವೇ ಸಾಕ್ಷಿ, ನಾವು ಶ್ರೀಸಾಮಾನ್ಯರಿಗೂ ಕಾರ್ಮಿಕರಿಗೆ ಯಾವುದೇ ತರ ತೊಂದರೆ ಆಗೋದಕ್ಕೆ ಬಿಡಲ್ಲ, ಅದಕ್ಕೆ ಸರ್ಕಾರ ಬದ್ಧವಾಗಿರುತ್ತೆ ಅಂತ ಹೇಳ್ತಾರೆ. ಸೊ ನೀವು ಇಷ್ಟು ಮನವಿ ಕೊಟ್ಟರು ಸಚಿವರು ಅವ್ರ ಜವಾಬ್ದಾರಿ ಅಲ್ವಾ ಸರ್ ಇದನ್ನೆಲ್ಲ ಅನುಷ್ಠಾನ ಮಾಡ್ಲಿಕ್ಕೆ?
ಮೊನ್ನೆ ಹೊಸಪೇಟೆ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಗ್ರಾಮ ಸಹಾಯಕರನ್ನ ಪ್ರತ್ಯೇಕವಾಗಿ ಅವರು ಪ್ರಶಂಸೆ ಮಾಡಿದ್ರು ನಮ್ಮ ಕಂದಾಯ ಸಚಿವರು. ಕಂದಾಯ ಸಚಿವರು ಏನಾಗಿದ್ರಪ್ಪ ಅಂದ್ರೆ, ಅವರು ಪ್ರಾಮಾಣಿಕವಾಗಿ ಅವ್ರ ಮನಸ್ಸನ್ನ ಇದೀವಿ, ಆದ್ರೆ ನಾವೇನ್ ಕೇಳ್ತಾ ಇದೀವಿ, ನಮ್ಮ ಸೇವೆ ಬಗ್ಗೆ ನೀವೇನ್ ಕಳಕಳಿ ಇಟ್ಕೊಂಡಿದ್ದೀರಿ ಮತ್ತೆ ಪ್ರಶಂಸೆ ಮಾಡ್ತೀವಿ, ತಮ್ಮ ನಮ್ಮ ಗ್ರಾಮ ಸೇವಕರನ್ನ ನೀವು ತಾವೇನ್ ಮನಸ್ಸು ಇಟ್ಕೊಂಡಿದ್ರಿ, ಅದ್ರ ಜೊತೆಗೆ ಮಾನ್ಯ ಮುಖ್ಯಮಂತ್ರಿ ಜೊತೆಗೆ ಮಾತಾಡಿ, ನಮ್ಮ ಕಡತ ಮೂರ್ನಾಲ್ಕು ಸಾವಿರ ವಾಪಸ್ ಬಂದಿದೆ, ಮೂರ್ನಾಲ್ಕು ಸಾವಿರ ನಮ್ಮ ಮದರ್ ಡಿಪಾರ್ಟ್ಮೆಂಟ್ ವಾಪಸ್ ಬಂದಿದೆ. ಈಗ ಅದಕ್ಕೆ ನಮ್ಮ ಗ್ರಾಮ ಸೇವಕರಿಗೆ ಬೇಜಾರಾಗ್ಬಿಟ್ಟಿದೆ. ಎಲ್ಲರಿಗೂ ಅನುಕೂಲ ಮಾಡ್ತಾ ಇದಾರೆ, ಕೂತ್ಕೊಂಡವ್ರಿಗೆಲ್ಲ ಸಂಬಳ ಜಾಸ್ತಿ ಮಾಡ್ತಾ ಇದಾರೆ, ಕೂತ್ಕೊಂಡವ್ರಿಗೆಲ್ಲ ಪರ್ಮನೆಂಟ್ ಮಾಡ್ತಾ ಇದಾರೆ, ನಮ್ಗೆ ಯಾಕೆ ನಾವೇನ್ ಪಾಪ ಮಾಡಿದ್ವಿ?
ನಾವು ಕೂಡ ಅಷ್ಟೇ ಕಷ್ಟ ಪಡ್ತಾ ಇಲ್ವಾ? ನಾವು ಕೆಲಸ ಮಾಡ್ತಾ ಇಲ್ವಾ? ನಮ್ಮನ್ನ ಬರೀ ಹೊಗಳು ಹೊಗಳು ಸುಮ್ಮನೆ ಮಾಡ್ತಾ ಇಲ್ಲ. ಈ ಹೊಗಳೋದು ಬೇಡ, ಈ ಪ್ರಶಂಸೆ ಬೇಡ. ನಮ್ಗೆ ಅದಕ್ಕಿಂತ ಮುಖ್ಯವಾಗಿ ನಮಗೆ ಬದುಕು ಕಟ್ಕೋಬೇಕಾಗಿದೆ. ಗ್ರಾಮ ಸಹಾಯಕರು ಹದಿನೈದು ಸಾವಿರದಲ್ಲಿ ಹೆಂಗ್ ಬದುಕು ಕಟ್ಕೋಬೇಕಾಗುತ್ತೆ? ನಮ್ಮ ಮಕ್ಕಳು ಹೆಂಗ್ ವಿದ್ಯಾಭ್ಯಾಸ ಮಾಡ್ಸಕ್ಕಾಗುತ್ತೆ? ನಮ್ಮ ಮಕ್ಕಳಿಗೆ ಹೊಟ್ಟೆ ಬಟ್ಟೆಗೆ ಸಾಕಾಗ್ತಾ ಇಲ್ಲ, ಬಾಡಿಗೆ ಮನೆ ಕಟ್ಕೊಟ್ರೆ ಬಾಡಿಗೆ ಕಟ್ಟಕ್ಕೆ ಸಾಕಾಗ್ತಾ ಇಲ್ಲ. ಈ ಎಲ್ಲಾ ಕಷ್ಟಗಳು ನಮ್ಗೆ ಇರೋದ್ರಿಂದ ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಇಪ್ಪತ್ತೇಳು ಸಾವಿರ ವೇತನ ಹೆಚ್ಚು ಮಾಡಿ ಏನು ತಾವು ಬೆಳಗಾವಿ ಅಧಿವೇಶನದಲ್ಲಿ ತಾವು ಮಾತು ಕೊಟ್ಟಿದ್ದೀರಿ ನಮಗೆ, ಆ ಮಾತಿನ ಪ್ರಕಾರ ನೀವು ಕೊಟ್ಟ ಮಾತಿನಂತೆ ಸೇವಾ ಭದ್ರತೆ ಮಾಡಿ. ಇದು ಬಹಳ ಮುಖ್ಯವಾದ ಡಿಮ್ಯಾಂಡ್. ಇದು ಈ ಡಿಮ್ಯಾಂಡ್ ಆಗಿ ಮಾನ್ಯ ಮಂತ್ರಿ ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ನಾವು ಹೆಚ್ಚಿಗೆ ಕೊಡ್ತಾ ಇದೀವಿ. ಈ ಅನಿರ್ದಿಷ್ಟ ಮುಷ್ಕರ ಅನಿರ್ದಿಷ್ಟ ಮುಷ್ಕರ ಕೊಟ್ಟಿದ್ದೀವಪ್ಪ ಅಂದ್ರೆ ಇವತ್ತು ನಾವು ಮಳೆ ಇನ್ನೊಂದು ಕಾರ್ಯಕ್ರಮಕ್ಕೆ ರೈತರು ತೊಂದರೆ ಆಗ್ಬೇಕಂದ್ರೆ ಕಡಿಮೆ ಜನ ಬಂದಿದ್ದೀವಿ. ನೀವು ಸಾಯಂಕಾಲ ಐದು ಗಂಟೆ ಒಳಗಡೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ತಗೊಂಡಿಲ್ಲ ಅಂದ್ರೆ ಅನಿರ್ದಿಷ್ಟ ಕಾಲ ಅನಿರ್ದಿಷ್ಟ ಮುಷ್ಕರ ಕಂಟಿನ್ಯೂ ಆಗುತ್ತೆ. ಮತ್ತೆ ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ದೀವಿ, ಇದು ಹೋರಾಟ ನಾವು ಶಾಂತಿಯುತ ಮಾಡ್ತೀವಿ, ಸಂವಿಧಾನ ಬದ್ಧವಾಗಿ ಮಾಡ್ತೀವಿ. ಜೊತೆಗೆ ನಾವು ಯಾವುದೇ ವಿಧವಾದ ನಾವೇನು ಗ್ರಾಮ ಸಹಕಾರ ಇಲಾಖೆ ಒಳಗಡೆ ಇರೋದ್ರಿಂದ ಯಾವುದೇ ವಿಧ ಸರ್ಕಾರಕ್ಕೆ ತೊಂದರೆ ಕೆಲಸ ಮಾಡಲ್ಲ. ಆದ್ರೆ ನಮಗೆ ನೋವಾಗಿರೋದ್ರಿಂದ ನಾವು ಡ್ಯೂಟಿಗೆ ಹೋಗಲ್ಲ, ಇಲ್ಲಿಂದ ನಾವು ಕೆಲಸ ಮಾಡಕ್ ಹೋಗಲ್ಲ.
ಸರ್, ಈಗ ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರಿಂದ ಕನಿಷ್ಠ ವೇತನ ಇಪ್ಪತ್ತೇಳು ಸಾವಿರ ಕೊಡ್ಲೇಬೇಕು. ಅದಕ್ಕೆ ನೀವು ಮನವಿ ಕೊಡೋ ಅವಶ್ಯಕತೆನೇ ಇಲ್ಲ. ಸರ್ಕಾರಗಳು ಅದನ್ನ ಸುಪ್ರೀಂ ಕೋರ್ಟ್ ಸುಗ್ರೀವಾಜ್ಞೆ ತಗೊಂಡು ಮಾಡ್ಬೇಕು, ಇಲ್ಲವಾದ್ರೆ ಉಲ್ಲಂಘನೆ ಅಂತೆ ಮಾಡ್ಬೇಕಾಗತ್ತೆ. ಸೊ ಇಷ್ಟು ನೀವು ಕಷ್ಟಪಟ್ಟು ಮೆಮೊರಾಂಡಮ್ ಕೊಡೋ ಅವಶ್ಯಕತೆ ಇತ್ತ ಇಪ್ಪತ್ತೇಳು ಸಾವಿರ ರೂಪಾಯಿ ಕನಿಷ್ಠ ವೇತನ ತಗೊಳ್ಳೋದಕ್ಕೆ?
ಕನಿಷ್ಠ ವೇತನ ಸಂಬಂಧಪಟ್ಟಕ್ಕೆ ಸನ್ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ನಮ್ಮ ಎಲ್ಲ ಲೀಡರ್ಸ್ ಸಮ್ಮುಖದಲ್ಲಿನೇ ಸನ್ಮಾನ್ಯ ಕೃಷ್ಣ ಬೈರೇಗೌಡರಿಗೆ ಮಾತಾಡಿ ಸುಪ್ರೀಂ ಕೋರ್ಟ್ ತೀರ್ಪು ಪ್ರಕಾರ ಇಪ್ಪತ್ತೈದು ಸಾವಿರ ಸಂಬಳ ಕೊಡ್ಲೇಬೇಕಾಗಿರುತ್ತೆ. ಪ್ರೈವೇಟ್ ಅವ್ರಿಗೂ ನಾವೇ ಕೊಡ್ತಾ ಇದೀವಿ. ನಾನೊಬ್ಬ ಕಾರ್ಮಿಕ ಸಚಿವನಾಗಿ ನಾನೇ ಡಿಮ್ಯಾಂಡ್ ಮಾಡ್ಬೇಕಾಗುತ್ತೆ. ಯಾಕೆ ಇವ್ರಿಗೆ ಅಟ್ಲೀಸ್ಟ್ ನಮ್ಮ ಸರ್ಕಾರದಲ್ಲೇ ಕೆಲಸ ಮಾಡ್ತಾ ಇರೋರ್ಗೆ ಯಾಕೆ ಇಪ್ಪತ್ತೈದು ಸಾವಿರ ಸಂಬಳ ಮಾಡಿಲ್ಲ ಅಂತೇಳಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರನ್ನ ಸನ್ಮಾನ್ಯ ನಮ್ಮ ಸಂತೋಷ್ ಲಾಡ್ ಅವರು ಕಾರ್ಮಿಕ ಸಚಿವರು ಕೇಳ್ತಾರೆ. ಇದೇ ವಿಷಯನ ಆಗಿನ ಪ್ರಿನ್ಸಿಪಾಲ್ ಸೆಕ್ರೆಟರಿ ಕಟಾರಿ ಅವರು ಕೂಡ ಪ್ರಸ್ತಾಪ ಮಾಡ್ತಾರೆ. ಆ ವಿಷಯದಲ್ಲಿ ಇಮ್ಮಿಡಿಯೇಟ್ ಕೃಷ್ಣ ಕೃಷ್ಣ ಬೈರೇಗೌಡ ಆದೇಶದ ಮೇರೆಗೆ ಕಟಾರಿ ಅವರು ನಮಗೆ ಸಭೆ ಕರೀತಾರೆ. ಸಭೆ ಕರೆದುಕೊಂಡು ನಮ್ಮ ಹತ್ರ ಎಲ್ಲಾ ಡಾಕ್ಯುಮೆಂಟ್ ತಗೊಂಡು ಇದು ಇನ್ನೇನು ಆಗೋಯ್ತು ಅಂತ ಒಂದು ಸಭೆ ಆಗುತ್ತೆ. ನಾವು ಅಷ್ಟೇ ಖುಷಿ ಇರ್ತೀವಿ. ಅದಾಗಿ ಒಂದು ವರ್ಷ ಆಗಿದೆ, ಇನ್ನೂ ಏನೂ ಆಗಿಲ್ಲ ಸರ್. ಅದಕ್ಕೆ ನಾವು ಸರ್ಕಾರಕ್ಕೆ ಇವತ್ತು ಅನಿರ್ದಿಷ್ಟ ಮುಷ್ಕರ ಮಾಡ್ತಾ ಇರೋದು.
ಸರಿ, ಈಗ ತಾವು.